Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾಣಿರ ಸಂಸಾರ ಅದತ್ ನಾಣಿ ಆಯ್ತು ರಿನ್ಸಿ ಪೆಮ್ಮಯ್ಯ. ನಾಣಿರ ಪೊಣ್ಣು ಪೂವಿ ಪ್ರೀತಲ್ ಪೊನ್ನಮ್ಮ. ನಾಣಿರ ಅವ್ವ ಚೋಂದು ಸೌಜನ್ಯ. ನಾಣಿರ ಮಕ್ಕ ಬೋಪ್ಸ್ ಆಯ್ತು ರಕ್ಷನ್ ತೇಜ್ ಆಯ್ತು ಸುಷ್ಮಿತ. ನಾಣಿರ ಮನೆರ ಆಳು ಕುಳಿಯ ಕುಶಾಲಪ್ಪ. ದಂಡನೆರದು ಚೋರಂಗೆ ಚಂಗುರ ಸಂಸಾರ. ಚಂಗು ಆಯ್ತು ಧ್ಯಾನ್ ದೇವಯ್ಯ. ಚಂಗುರ ಪೊಣ್ಣು ಗಂಗು ಧೃತಿ. ಚಂಗುರ ಮೈಮ ಸುಮಿ ಸಂಚಿತ್. ಬಾರಿ ನೋಟನ ನಾಟಕ ಜೂಂಗನ ಬದುಕು. ಜೂಂಗನ ಬದುಕು ನಂಗಡ ಎಲ್ಲಾಡೋ ಬದುಕಲು ನಡೆದಂಡು ಉಳ್ಳಂತಹ ಸಾಮಾನ್ಯ ಸಂಗತಿನ ಈ ಕತೆರ ಮೂಲಕ ಅರಿಚಿಡುವ ಒಂದು ಚೆರಿಯ ಪ್ರಯತ್ನ. ಇಂದು ದಾಡ ಬದುಕು ನಾರೇ ಇಲ್ಲ, ಎಲ್ಲಡಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇಂಜಿತೇ ಇಪ್ಪ, ಅದೇ ಜೂಂಗನ ಬದುಕು.
ಇದು ನಂಗಡ ಚಂಗು ಅಲ್ಲ.
ಓ ಎನ್ನ ಬಾವ, ಕಾಂಗತೆ ಸುಮಾರು ಸಮಯ ಆಚಿ.
ಓ ಎನ್ನರ ನಾಣಿ ನೇರೆ ಕಾಂಗತೆ ಸುಮಾರು ಸಮಯ ಆಚಿ. ಎನ್ನೆನ್ನುಳ್ಳಿಯ ಮನೆ ಕಡೆ ಎಲ್ಲ ಚಾಯ್ತೆ ಉಂಡಾ?
ನಾನು ಚಾಯ್ತೆ ಉಳೋ ಬಾವ, ಮನೆ ಕಡೆನೂ ಎಲ್ಲ ಚಾಯ್ತೆ ಉಂಡು. ಅಲ್ಲ ರೇ, ನಾಕೊರು ವಿಷಯ ಗೊತ್ತಾಯ್ತ್ಲೆ, ನೀಕಿ ಚೋರಂಗೆ ಚಂಗುಂದ್ ಪೆದ ನಂಗೆ ಬಂದೆ.
ಓ ಅದು ಎನ್ನಂಗ ಎನ್ನುಚಿಂಗಿ ನಾನು ಎಲ್ಲ ಮಂಗಲ ಪೋಪಕ್ಕ ஒரு ಚೋರಂಗೆನ ಜೋಬಲ್ ಇಟ್ಟಂಡು ಪೋಪಿ. ಮಂಗಲ್ತಿರ ಮನೇಲಿ ಪಂದೆರ್ಚಿ ಕರಿಕ್ ಚೋರಂಗೆನ ஒரு ಕಡಿ ಕಡಿಚಿತ್ತು ಪುಂಡಿಯಂಡು ತಿಂದಕ್ಕ ಅದನ್ನ ರಸವೇ ಬೋರೆ. ಅದೆಲ್ಲ ಬುಡ್, ನೀಡ ಕತೆ ಎಂತೋ ಮತ್ತೆ ಎಣ್ಣು.
ಅಯ್ಯೋ, ನಾಡ ಕತೆ ಎಂತೆಂದು ಕಪ್ಪಿಯ ನೀನು, ನಾಡ ಮನೆರ ಕತೆ ಎಣ್ಣಿ ತಪ್ಪಿ ಕೇಳು.
ಹಲೋ, ಎನ್ನು ಗೊಂಬೆ ಚಾಯ್ತೆ ಉಳ್ಳಿಯಾ? ಮನೇಲೆಲ್ಲ ಚಾಯ್ತೆ ಉಂಡಾ? ಸುಮಾರು ದಿವಸ ಆಚೆ ಎಲ್ಲ ತಕ್ಕ ಬರಿಯತ್ತೆ ಅನ್ನನೇ ಫೋನ್ ಮಾಡಿ. ಹ್ಞೂ, ಎಂತ ಗೌರಿ ಚತ್ತು ಪೋಚಾ? ಅಯ್ಯಯ್ಯೋ, ಇನ್ನನೇ ಆಪಕಾಗ ಇಂಜತ್ತಲ್ಲ, ಅವ ಎಚ್ಚನಲ್ಲ ಮೂಡಿ ಆಯ್ತು ಇಂಜತ್ತು ಅಲ್ಲ. ಛೆ ಛೆ.
ಎಂತ ಚಮ್ಮ, ಏದ್ ಗೌರಿ? ನಂಗಡ ಪಕ್ಕದ ಮನೆ ಗೌರಿಯಾ?
ಅಯ್ಯೋ ನಾಣಿ, ಅವ ಅಲ್ಲರ, ನಂಗಡ ಪುಟ್ಟಗೌರಿ ಸೀರಿಯಲ್ ಉಂಡಲ್ಲ, ಆ ಹೀರೋಯಿನ್.
ಅಯ್ಯೋ ಅಮ್ಮ, ನೀಕೆಂತ ಬಂದ್ಬಿಟ್ಟೆ ರೋಗ? ನಾಕಂತೂ ಕೈಲಪ್ಪ, ನೀನು ನೀಡ ಸೀರಿಯಲು ಎನ್ನೇಂಗ್ ಮಾಡ್ಯ. ನಾಲ್ಕು ಬೋರೆ ಕೆಲಸ ಉಂಟು, ನಾನ್ ಪೋಪಿ. ಈ ಪೂವಿ ಎಲ್ಲಿ ಪೋಚಪ್ಪ? ಪೂವಿ, ಏ ಪೂವಿ, ಬಾಯಿಲಿ ಅಮ್ಮ.
ಚೆರಿಯ ಮನೆಲು ಇಪ್ಪುಳಿಯ, ಬಲ್ಲೆ ಮನೆಲು ಇಪ್ಪುಳಿಯ, ನಲ್ಲ ಮನೆ ಕಟ್ಟಿಟ ಪೊಳೆ ಬಪ್ಪುಳಿಯ, ನನ್ನ ನೀನು ಮಂಗಾಲಪಕ ಒತ್ತೊಳಿಯ.
ಇಶ್, ಹಿಂಗೆ ನಂಗಿಕ್ಕ ಕಾಕಿಂಡುಳ್ಳದು ನಡ ಫೇಸ್ ಪ್ಯಾಕ್ ಉಡೋದು ಪಾದಿಲಿ ಆಯ್ಪೋಚಲ್ಲ.
ಅಯ್ಯೋ ಸ್ವಾಮಿ, ಎಂತ ಇದು ನೀಡ ಅವತಾರ?
ಇದೆಲ್ಲ ನೀಕು ಗೊತ್ತಾಪ್ಲ, ಇದು latest trend coffee face pack. ಹಚ್ಕೊಳ್ಳಿ, ಖುಷಿ ಪಡಿ.
ಎಂತ ಕಾಫಿ ಫೇಸ್ ಪ್ಯಾಕ್ ನೀಡ? ನಾಲ್ಕು ಕಾಫಿ ಕುಡ್ಚಿತೆಲ್ಲ ಗೊತ್ತಚ್ಚಕಿ, ನನ್ನ ಮೂಡು ಮುಸುಂಡಿ ಮೆತ್ತಿಯೋದೆಲ್ಲ ಗೊತ್ತಲಪ್ಪ.
ಬೇಬಿ, ನೀ എന്നತ್ತ ಪಂಡು ಕಲತ್ರ ಅಜ್ಜಂಡ ಮಾದಿರಿ ತಕ್ಪಂದುಳ್ಳಿಯಲ್ಲ?
ಕಾಫಿಗೆ ರೇಟ್ ಜಾಸ್ತಿ ಅನ್ನಲ್ಲಿ ಅದನ್ನ ಮೂಡ್ಕೆಲ್ಲ ಮೆತ್ತಿಯಂಡು ಪಾಳು ಮಾಡೋ ನೀನು. ಚೆನ್ನ ಚಾಣ ಎಂತೆಂಗ್ ಉಂಡೆಂಗ್ ಮೆತ್ತಿಯ, ಇನ್ನೂ ಚೆನ್ನ ಚಾಯ್ ಹಾಕು.
ಚಾಣ ಮೆತ್ತಿಯ ಅಂದು ಎಣ್ಣಿಟಿಯಲ್ಲ, ನೀಕೆನ್ನೋ ಗೊತ್ತು? ನಾ ನಿನ್ನನ್ ಟೌನು ಪೋಯ್ ತಿಂಜಲ್ಲ, ಅಕ್ಕ ಈರುಳ್ಳಿ ಬೊಳ್ಳುಳ್ಳಿ ಆಲಿ ಈಲಿ ಎಣ್ಣಿಯಂಡು ನಡ್ದು ನಡ್ದು ಕಾಲು ನಂಬಲ್ಲ, ಇತ್ತಟ್ಟಿ ನಾಡ ಫೇಸ್ ಫುಲ್ ಟ್ಯಾನ್ అయిపోయి ತಿಂತು. ಅದಂಗ ಯೂಟ್ಯೂಬ್ಲು ಸರ್ಚ್ ಮಾಡಿ ಮಾಡಿ ಈ ರೆಸಿಪಿ ಕಿಡ್ಚಿ, ಅದಂಗ ಇದು ಮಾಡಿ ನಾಡ ಫೇಸ್ಲುಲ್ಲೋ ಟ್ಯಾನ್ ಪೋಡುಂದು.
ಅಲ್ಲ, ಇದೆಲ್ಲ ಬೋಣಿಂತ ನಿಕ್? ನಾಕಂತೂ ಕೈಲಪ್ಪ. ಇವ ನೋಡ್ಚಿಂಗ್ ಇನ್ನನೆ, ನಾಡ ಅವ್ವ ನೋಡ್ಚಿಂಗ್ ಅನ್ನನೆ, ನಾನು ಎಲ್ಲಿ ಪೋಯ್ತು ಚಾವದು. ಇದೆಂತ ಈ ಮಾದ್ರಿ ಸೌಂಡ್?
ಇದೇನತ್ತ ಮೂಡಿ ಚಾಯ್ತ ಆಡುವಮ್ಮ.
ಎಂತ ಮಕ್ಕಳೇ ನಿಂಗಡ ಕಳೀದು?
ಡ್ಯಾಡ್, ಇದಂಗೆ ರೀಲ್ಸ್ ನೋಡು, ನೀಕೊಂದು ಇದು ಗೊತ್ತಾಪ್ಲೆ ಬಿಡು.
ಇದು ಉಂಡಲ ನಂಗೆ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡುವ, ಹೆಚ್ಚಕ್ ಲೈಕ್ಸ್ ಬಪ್ಪ ಗೊತ್ತಾ?
ಅಯ್ಯೋ ಸ್ವಾಮಿ, ನಾ ಕೈಲಪ್ಪ ನಿಂಗಡ ಕೂಡ. ಓದದ್ ಬಿಟ್ಟಿತ್ತು ರೀಲ್ಸ್ ಅದಿದ್ದು ಮಾಡೋದೇ ಆಚಿ.
ಪಾಪೇನೆ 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 ಪಾಪೇನೆ.
ಎಂತ ಕುಳಿಯ?
ತೋಟದಲ್ಲಿ ஒரு ಬಾಳೆ ಕೊಲೆ ಬೊಳಂಚುಳ, ಅವನ ಬೊಟ್ಟಿಕೊಂಡು ಬರಿ, ನಾ ಪೋಯಿ ಕಂಜಿ ಮಾರಿ ಕಂಜಿ ಬಂಜೆ.
ಅಲ್ಲ, ಇನ್ನನೇ ಉಂಡ ಇವ ನಾಕೆ ಪಣಿ ಉಂಡಲ್ಲ. ನಾಡ ತೋಟತ್ರ ಬಾಳೆ ಕೆತ್ತೋಕ್ ನಾ ಗೊತ್ತು, ನೀನ್ ಪೋಯ್ತು ನೀಡ ಪಣಿ ನೋಟ್. ನೋಟು ಬಾವಾ, ಇದೇ ನಾಡ ಮನೆರ ಕತೆ. ನಂಗಡ ಮನೇಲಿ ನಾಡ ಆಳ ಸಹ ನಾಡ ತಕ್ಕ ಕಪ್ಲೆ. ಸರಿ ಬಾವಾ, ನಂಗೆ ತಕ್ಕ ಬರ್ಂದಣೆ ಇಂಜಿತ್ ಸುಮಾರು ನೇರ ಹಚ್ಚಿ. ಬಾರಿ ಬಾವಾ, ನನ್ನೇ ಅವ್ರು ನೈಂಟಿ ಇಟ್ರನ.
ಆಡು ಬಾವ, ನೀಡ ಮನೆರ ಕತೆನ ಕೇಟು ಬುಡಂಜ ನಂಗೆ ಬಾಯಿ ಆರಿ ಪೋಯ್ತು. ಬಾ, ஒரு ನೈಂಟಿ ಇಟ್ಟು ಬಿಡೋಣ.
ಇಕ್ಕ ಅಣ್ಣ ನೀಡ ಮನೆರ ಕತೆನ ಕೇಕಚನ.
ನಾಡ ಮನೇಲು ನಾಡ ಪೊಣ್ಣು ಪಿಂಜ ನಾಡ ಮೈಮಡದೇ ಹಾವಳಿ.
ಮಾಯಿ, ಮಾಯಿ.
ಓ, ಎಂತ ಸುಮಿ?
ಬೆಡ್ರೂಮ್ ತೂಟಿ ತಾಚಾ?
ನಾಡ ತೂಟಿಯಂಡಿಯೇ, ನೀಡದ್ ತೂಟಿಯಪ್ಪ.
ಅಲ್ಲ ಮಾಯಿ, ದಂಡ್ ಬೆಡ್ರೂಮ್ ನಿಂಗ ತಾನೇ ತೂಟಂಡಿ, ನಾಕ್ ಹಾಲ್ ಡೈನಿಂಗ್ ಹಾಲ್ ತೂಟಂಡಿ ಅಲ್ಲ.
ನೀನ್ ತೂಟಿಯಂಡ್ ಉಳಿಯಲ್ಲ, ಅಚ್ಚಕ್ಕಾಗಲೆನ್ನೆ ತೂಟಿರು. ನಡ ಕಾಲ್ ಚೆನ್ನ ಮೀನ್ ದಿಕ್ಕಿಂಡಿತ್ತು ಚೆನ್ನ ஒரு ದಂಡು ರೌಂಡ್ நடந்த ತಿಂಗಿ ಚಾಯಾಪ. ಆ ಅವಯೂ.
ನೂರ್ ಸಲ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ನೂರ್ ಸಲನೂ ನಾನೇ ಹೊಡೆಯ.
ಪಟ್ಟತ ಮಾಯಿ?
ಪಟ್ಟಿಯದ ಅಲ್ಲ, ಬೋಂಡೊಂದು ಕುಟ್ಟಿಯದ ನನ್ನ.
ನಾ ಇನ್ನಂಗ ಬೋಂಡು ಒಂದು ಮಾಡು, ನಾನು ತೂಟಿ ಅಂತಾನೆ ಉಳ್ಳ.
ಇಶ್, ನೀಡ ಕೂಡ ಕೈಲಪ್ಪ, ನೀನು ಕಾಲ್ನೇ ಪೊಳ್ಚಿರು ಬೋಂಡಿಕ್ ಅವಯ. ಇವಕ್ ಮಾಡುವಿ ನಿಂದ ஒரு ಗಾಡಿ ಬಟ್ಟೆ ಒಲಿಪು ಕಡೋಂಡು ಇವಕ್ ಅಕ್ಕ ಇವಡ ಚೊಕ್ಕೆಲ್ಲ ಕಮ್ಮಿ ಅಪ್ಪ. ಸುಮಿ ಸುಮಿ, ಇಂದು ಬಟ್ಟೆ ಒಲಿಪ ಕೆಲಸ ನೀಡದಲ್ಲ, ಬಕೆಟ್ಲು ಬಟ್ಟೆ ಇಟ್ಟು ಬಿಚ್ಚಿಯೇ ಒಲ್ಚಿರು.
ಅಲ್ಲ, ಕಮ್ಮಿ ಬಟ್ಟೆ ಇಟ್ಟಿತ ಇದು ಬಟ್ಟೆ ಒಲಿಪಕ ಮಾತ್ರ ನಾನು ಬಟ್ಟೆ ಇಡೋಕಾಗ. ಇಂದು ಕಮ್ಮಿ ಬಟ್ಟೆ ಇಟ್ಟಿತ ನೋಟು ನೀಡ ಚೋಂದ ಪೊಡಿಯ ಬೊರೆ ಮಿಷಿನ್ ಕಿಡತ್ತೆ ಎಣ್ಣಿರೊಂಜ ಇಂಡ ಕೈಲಾಸತ್ರ ವಾಷಿಂಗ್ ಮಿಷಿನ್ ಒಲಿಪಕ್ ಪಡ್ಪು ಚಡತೆ ಇಕ್ಕು ನಾನು. ನೀಡ ಖುಷೀರ ಚೋಂದ ಪೊಡಿಯಾಲ ಮಾಡನ ಇಂದು ಹಿಂಗ್ ಚೋಂದ ಪೊಡಿಯ ಆಯ್ತ್ಲ ಇರು, ನೀಡ ಮ್ಯಾಲೆ ಉಳ್ಳ ರೋಷತನ ಎಲ್ಲ ತೂಪಿ ಇಂದು. ಮಾಡತಿಪ್ಲೆ ಇದೇ ಮಾಯಿಂದ ಜ್ಞಾನ ಮಾಡಿಯಂಡು ಅಚ್ಚಕ್ ರೋಷ ಕೇರ್ವನಾಕ್. ಮಾಯಿ ಮಾಯಿ, ನಾಡ ಬಟ್ಟೆ ಒಲ್ಚಿತು ಆಚಿ ಒಣಕುಡೋದು ನಿಂಗಡ ಕೆಲಸ, ಬಾರಿ ಒಣಕಡಿ.
ಮಾರಾಣಿರ ಒಲ್ಚಿತಾಚ ನಾಡ ಬಟ್ಟೆನ ತಾರಾ ಮಾರ ಬಾಟೋದು ಕಪ್ಪ ಇಂಜತಪ್ಪ. ಎಂತ ಮಲಾಮತ್ತು ಮಾಡಿ ಬಿಚ್ಚಿತ್ತು ಬಾ ಮಾರಾಣಿ. ಶಿವನೇ, ಹ್ಮ್ ಸ್ವಾಮಿ ಶಿವನೇ, ಇದೆನ್ನಂತ ಅವಸ್ಥೆ ನಾಡ ಪೊಡಿಯತ್ರ. ಅದೇ ಮಾರಾಣಿ ಬಾಟೋ ಇಂಜತ್ ಬಾಟೋ ಇಂಜತ್ ಇನ್ನನೆ ಮಾಡೋ ಇವ ಬಟ್ಟೆನೇ ಇನ್ನನೆ ಮಾಡುವವ, ಇನ್ನು ನನ್ನ ಏದುಗತಿ ಮಾಡುವವಯ. ಸ್ವಾಮಿ, ಇವಳ ಮಾತ್ರ ಬೆಪ್ಪಕ್ಕಾಗ ಹಣ್ಣು ಚಿಂಗಿ ಕೇಕೊಂಡು ಅಲ್ಲ ನಡ ಒಡಿಯನು ಮೋನು. ಸ್ವಾಮಿ ಉಯ್ ರಾಮ, ಇವೆಲ್ಲ ಮನುಷ್ಯನ ಕಟ್ಚಂಗಿ ಬೆಕ್ಕುವಾಂದು ಇನ್ನನೆ ನಾಡ ಬಟ್ಟೆನ ಬಡ್ಚಿತ್ ಕೀತಿರ್ತಲ್ಲ. ಸುಮಿ ಸುಮಿ.
ಎಂತ ಮಾಯಿ?
ಅಯ್ಯೋ, ಕೀತಿ ಪೋಚಾ? ಶೇ, ಅದು ಫಸ್ಟ್ಲೇ ಕೀತಿ ಪೋಯ್ ತಿಂತಿಕು ಮಾಯಿ.
ಇಲ್ಲೇ ಕೀರ್ತಿಯಲ್ಲ, ನೀನೆಲ್ಲ ಮನುಷ್ಯನ ಕಿಡ್ಚಂಗಿ ಬೆಕ್ಕು ಅಂದ್ ಮರ್ಯಾದೆಲ್ ಪೋಯ್ತು ನೀಡ ಪೊಟ್ಟಿ ಕಿಟ್ಟ ஒரு பொடிಯತಾ.
ಪೊಟ್ಟಿಕಿಟ್ಟ ಪೊಡಿಯಲು ಈ ಮಾಯಿಕ್.
ಎಂತ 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 ಆಯ್ಬಿಡ್ತು ನಿಂಗ ದಂಡಾಳುಕು?
ನಿಂಗ ಗೊತ್ತುಂಡ ನಿಂಗಡ ಕೊದಿಮಯಮ ಎಂತ ಗನ್ನಂದಾರಿ ಕೆಲಸ ಮಾಡಿತ್ತಂದು?
ನಾನೆಂತ ಮಾಡಿಯೆ ಮಾಯಿ?
ನಾನೆಂತ ಮಾಡಿ ಅಂದ್ ಕೇಪಿಯಲ್ಲ, ಅಣ್ಣಡ ನೀನ್ ಮಾಡ್ನ ಕೆಲ್ಸತ್ನ?
ಅಕ್ಕ, ನಿಂಗ ಮಾಡನಾನ ನಾನು ಅಣ್ಣಡ?
ಅಯ್ಯೋ ರಾಮ, ದಂಡಳು ಅಮ್ಮ ಬಾಯಿ ಮುಚ್ಚುವಿರಾ? ನಿಂಗಡ ಇದೇ ರಾಮಾಯಣ. ಇಂದು ಚಾಯಾಕು ನಾಳೆ ಚಾಯಾಕು ಜ್ಞಾನ ಮಾಡ್ಚೆಂಗಿ ನಿಂಗಡ ತೀವದೇ ಇಲ್ಲ.
ನಾಣಿ, ನೀ ಕೇಟಿಯಲ್ಲ ನಾಡ ಮನೆರ ಕಥೆನ. ಮಾಯಿರೋ ಮೈಮಡ ಕಳಿ ನೋಡಿ ನೋಡಿ ನಾಡ ಮಂಡೆ ಪಳಾಯಿ ಬಿಡ್ತು ಬಾ.
ನೇರೇ ಬಾವ, ನೀಡ ಮನೇಲಿಂದಲ್ಲ ಎಲ್ಲಾಡ್ರ ಮನೆರ ದೋಸೆ ತೂತೆ.
ನಂಗ ಪೆರಿಯಂಗ ಆಯ್ತು ಎಲ್ಲಾನು ತಿದ್ದೇಂಡ್ ಪೋಕ. ಎಕ್ಕೊಳ್ ಚೊಲ್ಚನ್ ಕಲ್ಚನ್ ಖುಷಿಲಿಕ್ಕನ. ಇದೇ ಸುಖ ಸಂಸಾರತ್ರ ಗುಟ್ಟು.
என்னென்ன ಇಂಜತ್ತು ಜೂಂಗನ ಬದುಕು ಎಲ್ಲಾರ್ಗೂ ಖುಷಿ ಆಚಾ? ಈ ஒரு ನಾಟಕ ಚಾಯೋಡೆ ಮೂಡಿ ಬಪ್ಪಕ್ಕೆ ಶ್ರಮ ಪಟ್ಟೈಂಗ ಐಮಂಡ ಕುಷ್ಮಿತಾ ಪೊನ್ನಪ್ಪ, ಆಲೆಮಾಡ ಕಾವ್ಯ ಕಾವೇರಮ್ಮ, ಮಂಡಂಗಡ ದೇಚಮ್ಮ, ಕುಪ್ಪಣಮಾಡ ರೋಮಿ ಸುಬ್ಬಯ್ಯ, ಪಿಂಜ ಎಮ್ಮಚ್ಚಿ ಮನೆ ಧರಣಿ ಅಶಿತಾ. ಈ ஒரு ಚೆರಿಯ ಪ್ರಯತ್ನತ್ತು ಎನ್ನೆಂಗಿ ತಪ್ಪು ಉಂಡೆಂಗಿ ಒಪ್ಪು ಮಾಡಿಯಂಡು ಇನ್ನು ಮಿഞ്ഞಕ್ಕೂ ಸಹ ಇನ್ನನೆ ಪಲ ತರತರ ನಾಟಕತ್ನ ಬೊಳಿಪಡುತ್ತುವಕ್ಕೆ ಸಹಕಾರ ತಾರಿ ಇಂದು ಕೇಟವ. ಇಚ್ಚ ನೇರ ನಂಗಡ ಜೂಂಗನ ಬದುಕು ಅನ್ನುವಂತಹ ನಾಟಕತ್ನ ಶಾಂತ ರೀತಿಲಿ ನೋಟಿತ್ತು ಖುಷಿ ಪಟ್ಟಂತಹ ಎಲ್ಲರಿಗೂ ನಂಗಡ ಧನ್ಯವಾದ.
Kodagudwani digital media, ಇದು ಕೊಡಗಿನ number one YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.